ಆಷಾಢ ಏಕಾದಶಿ ಆಚರಣೆ, ಎಲ್ಲೆಡೆ ವಿಠ್ಠಲ ವಿಠ್ಠಲ. ಶ್ರೀ ವಿಠ್ಠಲ ರಕುಮಾಯಿ ದೇವರ ದೇವಸ್ಥಾನದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮ. ಆಷಾಢ ಏಕಾದಶಿ ನಿಮಿತ್ತ ಶುಕ್ರವಾರ ಎಲ್ಲೆಡೆ ವಿಠ್ಠಲ ವಿಠ್ಠಲ ಘೋಷಣೆ ಪ್ರತಿಧ್ವನಿಸಿತು. ಜಿಲ್ಲೆಯ ನಾನಾ ದೇವಾಲಯಗಳಿಗೆ ಭೇಟಿ ನೀಡಿದ ಜನರು ದೇವರ ದರ್ಶನ ಪಡೆದರು. ಆಷಾಢ ಏಕಾದಶಿಯ ಆಚರಣೆ ವೈಕುಂಠ ಏಕಾದಶಿಯ ಆಚರಣೆಯಷ್ಟೇ ಮಹತ್ವ ಪಡೆದಿದೆ. ಈ ದಿನದಂದು ಉಪವಾಸ ಕೈಗೊಂಡು ಹರಿನಾಮ ಸ್ಮರಣೆ ಮಾಡಿದರೆ ಪುಣ್ಯಫಲ ದೊರಕುತ್ತದೆ ಎಂಬ ಭಾವನೆ ಇದೆ. ಈ ಹಿನ್ನೆಲೆಯಲ್ಲಿ ಶುಕ್ರವಾರ ಜಿಲ್ಲೆಯಾದ್ಯಂತ ದೇವಾಲಯಗಳಲ್ಲಿ ಪಾರಾಯಣ, ಭಜನೆ ಹಾಗೂ ಸಂಕೀರ್ತನೆ ನಡೆದವು. ಏಕಾದಶಿ ನಿಮಿತ್ತ ಬೆಳಗ್ಗೆ ವಿಠ್ಠಲ ದೇವಸ್ಥಾನಗಳಿಗೆ ಭೇಟಿ ನೀಡಿದ ಜನರು ವಿಠ್ಠಲ ರುಕ್ಮಿಣಿ ದೇವಿಯ ದರ್ಶನ ಪಡೆದರು. ದೇವಸ್ಥಾನಗಳಲ್ಲಿ ವಾರಕರಿ ಸಂಪ್ರದಾಯದವರು ಪಾಂಡುರಂಗ ವಿಠಲನ ಭಜನೆಗಳನ್ನು ಹಾಡುವ ಮೂಲಕ ಭಕ್ತಿ ಪರವಶರಾದರು. ಉಪವಾಸ ಕೈಗೊಂಡಿದ್ದ ಭಕ್ತರು ಭಗವಂತನ ನಾಮಸ್ಮರಣೆ ಮೂಲಕ ವಿಶೇಷ ದಿನ ಆಚರಿಸಿದರು. ಕಾರವಾರ ನಗರದ ಕಾಜುಬಾಗ್ ಶ್ರೀ ವಿಠ್ಠಲ ರುಕ್ಮಿಣಿ ಮಂದಿರಕ್ಕೆ ಬೆಳಗ್ಗೆಯಿಂದ ಸಂಜೆಯವರೆಗೆ ಭೇಟಿ ನೀಡಿದ ಜನರು ದೇವರ ದರ್ಶನ ಪಡೆದರು. ದೇವಸ್ಥಾನದಲ್ಲಿ ಬೆಳಗ್ಗೆ ದೇವರ ಅಭಿಷೇಕ, ಮಧ್ಯಾಹ್ನ ಪೂಜೆ, ಸಂಜೆ ಭಕ್ತರಿಂದ ಭಜನಾ ಕಾರ್ಯಕ್ರಮ ಹಾಗೆ ರಾತ್ರಿ ಮಹಾಪೂಜೆ ಜರುಗಿತ್ತು. ಪಂಡರಾಪುರಕ್ಕೆ ತೆರಳಲು ಆಗದವರು ವಿಠ್ಠಲನ ದರ್ಶನವನ್ನು ಇಲ್ಲಿಯೇ ಪಡೆದುಕೊಂಡರು. ಏಕಾದಶಿ ನಿಮಿತ್ತ ವಿಶೇಷ ಪಾರಾಯಣ, ಭಜನೆ ಕೈಗೊಳ್ಳಲಾಯಿತು.
ಆರು ತೆರೆಯ ನೋಡಂಬಿಗ, ಅದು ಮೀರಿ ಬರುತ್ತಲಿದೆ ಅಂಬಿಗ. ಆರು ತೆರೆಯ ನೋಡಂಬಿಗ, ಅದು ಮೀರಿ ಬರುತ್ತಲಿದೆ ಅಂಬಿಗ. ಆರಿಂದಲಾಗದು ಅಂಬಿಗ, ಅದ ನಿವಾರಿಸು ದಾಟಿಸು ಅಂಬಿಗ. ಆರಿಂದಲಾಗದು ಅಂಬಿಗ, ಅದ ನಿವಾರಿಸು ದಾಟಿಸು ಅಂಬಿಗ. ಅಂಬಿಗ ನಿನ್ನ ನಂಬಿದೆ, ಜಗದಂಬಾರಮಣ ನಿನ್ನ ನಂಬಿದೆ. ಅಂಬಿಗ ನಿನ್ನ ನಂಬಿದೆ, ಜಗದಂಬಾರಮಣ ನಿನ್ನ ನಂಬಿದೆ. ಸತ್ಯವೆಂಬುದೇ ಓಟಂಬಿಗ, ಸದಾ ಭಕ್ತಿ ಎಂಬುದೇ, ಸತ್ಯವೆಂಬುದೇ
ಶಿರೂರು ಗುಡ್ಡ ಕುಸಿತ ಸ್ಥಳದಲ್ಲಿ ಇವರಿಗೆ ಲೆಕ್ಕಕ್ಕೆ ಸಿಕ್ಕಿದ್ದು 10 ಶವ. ಗುಡ್ಡ ಕುಸಿತ ಕಾರ್ಯಾಚರಣೆಗೆ ಮಳೆ ಅಡ್ಡಿ. ಅಂಕೋಲಾ ತಾಲೂಕಿನ ಶಿರೂರಿನಲ್ಲಿ ನಡೆದ ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಿಸಿ ಈವರೆಗೆ 10 ಜನ ಸಾವನ್ನಪ್ಪಿರುವುದು ಖಚಿತವಾಗಿದೆ. ಮೊದಲು 7 ಜನ ಸಾವನ್ನಪ್ಪಿರುವ ಬಗ್ಗೆ ಶಂಕಿಸಲಾಗಿದ್ದು, ಇದೀಗ 10 ಜನ ಮಣ್ಣಿನ ಅಡಿ ಸಿಲುಕಿ ಸಾವನ್ನಪ್ಪಿರುವುದು ಖಚಿತವಾಗಿದೆ. ಇದರಲ್ಲಿ ಚಹದ ಅಂಗಡಿ ನಡೆಸುತ್ತಿದ್ದ ಒಂದೇ ಕುಟುಂಬದ 5 ಜನ ಸೇರಿದ್ದಾರೆ. ಅವರ ಎದುರು ಮನೆಯ ವ್ಯಕ್ತಿಯೊಬ್ಬರು ಸಾವನ್ನಪ್ಪಿದ್ದಾರೆ. ಉಳಿದ 3 ಜನ ವಾಹನ ಚಾಲಕರು. ಈ ಅವಘಡದಲ್ಲಿ 3 ಗ್ಯಾಸ್ ಟ್ಯಾಂಕರ್ ಸಿಲುಕಿದ್ದು, ಅದನ್ನು ಚಲಾಯಿಸುತ್ತಿದ್ದ ಚಾಲಕರು ಸಾವನ್ನಪ್ಪಿದ್ದಾರೆ. ಇನ್ನೊಂದು ಕಟ್ಟಿಗೆ ಸಾಗಿಸುತ್ತಿದ್ದ ಲಾರಿ ಮಣ್ಣಿನಡಿ ಹೂತು ಬಿದ್ದಿದ್ದು, ಲಾರಿಯಲ್ಲಿದ್ದ ಜಿಪಿಎಸ್ನಿಂದ ಅದು ಖಚಿತವಾಗಿದೆ. ಆದರೆ ಲಾರಿ ಮಾತ್ರ ಇನ್ನೂ ಪತ್ತೆಯಾಗಿಲ್ಲ. ಅದರಲ್ಲಿ ಎಷ್ಟು ಜನರಿದ್ದರು ಎಂಬ ಮಾಹಿತಿ ಸಹ ದೊರೆತಿಲ್ಲ.
ಈ ಟ್ಯಾಂಕರ್ ರೆಸ್ಕ್ಯೂ ಆಪರೇಷನಲ್ಲಿ ಟೋಟಲ್ 10 ಮಿಸ್ಸಿಂಗ್ ಕಂಪ್ಲೇಂಟ್ಸ್ ನಮಗೆ ಬಂದಿದೆ.
ಮತ್ತೊಂದು ಐಷಾರಾಮಿ ಕಾರು ಸಹ ಗುಡ್ಡದ ಮಣ್ಣಿನಲ್ಲಿ ಸಿಲುಕಿದೆ.
ನಿನ್ನೆ ಕೆಲವೊಂದು ಅಡಿಷನಲ್ ಕಂಪ್ಲೇಂಟ್ಸ್ ಕೂಡ ಬಂದಿದೆ.
ಆ ಕಾರಿನ ಸುಳಿವು ಈವರೆಗೂ ಸಿಕ್ಕಿಲ್ಲ.
ಸೊ ಟೋಟಲ್ 10 ಪೀಪಲ್, ಅದರಲ್ಲಿ 5 ಜನ ಫ್ಯಾಮಿಲಿ ಮೆಂಬರ್ಸ್, ಒಬ್ಬರು ಆಪೋಸಿಟ್ ಸೈಡ್ ಮನೆಯಲ್ಲಿ ಇದ್ದವರು, 3 ಜನ ಡ್ರೈವರ್ಸ್, 3 ಗ್ಯಾಸ್ ಟ್ಯಾಂಕರ್ಸ್ ಇತ್ತು. ಸೊ 3 ಜನ ಡ್ರೈವರ್ಸ್ ಮತ್ತು ಒಂದು ಟ್ರಕ್ಕು ಆ ಭಾಗದಲ್ಲಿ ಇದೆ ಅಂತ GPS location ನಮಗೆ ಕಾಣ್ತಾ ಇತ್ತು. ಒಂದು ಕಂಪ್ಲೇಂಟ್ ಕೇರಳದಿಂದ ಕೂಡ ನಮಗೆ ಬಂದಿದೆ that one person is missing. So total 10 people were missing. ಅದರಲ್ಲಿ 6 ಜನದು ನಮಗೆ ಬಾಡಿ ಸಿಕ್ಕಿದೆ. ಅದು ಆ್ಯಸ್ ಪರ್ ಪ್ರೊಸೀಜರ್ ನಾವು ಹ್ಯಾಂಡಲ್ ಮಾಡ್ತಾ ಇದ್ದೀವಿ. 3 ವೆಹಿಕಲ್ಸ್, 3 ಗ್ಯಾಸ್ ಟ್ಯಾಂಕರ್ಸ್, ಒಂದು HPದು, 2 ಭಾರತ್ ಪೆಟ್ರೋಲಿಯಂ ಗ್ಯಾಸ್ ಟ್ಯಾಂಕರ್ಸ್, ಅದು ಅಲ್ಲದೆ ಒಂದು ಟ್ರಕ್ ಇದೆ, ವುಡನ್ ಲಾಗ್ ಕ್ಯಾರಿ ಮಾಡುವ ಟ್ರಕ್. ಸೊ ಟೋಟಲ್ 4 ವೆಹಿಕಲ್ಸ್. 2 ಭಾರತ್ ಪೆಟ್ರೋಲಿಯಂ ಟ್ಯಾಂಕರ್ಸ್ safe ಇದೆ, ರೋಡ್ ಸೈಡ್ ಇದೆ, ಸೇಫ್ ಇದೆ. ಒಂದು HP tanker ನದಿನಲ್ಲಿದೆ, ಅದು rescue operation it is going on, ಈಗ ಮಾಡ್ತಾ ಇದ್ದಾರೆ. ಅದು ಒನ್ಸ್ ಇವತ್ತೇ ಮೋಸ್ಟ್ಲಿ ಕಂಪ್ಲೀಟ್ ಆಗುತ್ತೆ. ಆ್ಯಂಡ್ ಟ್ರಕ್ ಅಲ್ಲೇ ಇದೆ, ಆ ಮಣ್ಣಲ್ಲೇ ಇದೆ. ಸೊ ಅದು will try to rescue.
Madam, ಈಗ ಗ್ಯಾಸ್ ಟ್ಯಾಂಕರಲ್ಲಿ ಅನ್ನು ಯಾವ ರೀತಿ ಶಿಫ್ಟ್ ಮಾಡ್ತಾರೆ?
ಈಗ 2 ಗ್ಯಾಸ್ ಟ್ಯಾಂಕರ್ ಭಾರತ್ ಪೆಟ್ರೋಲಿಯಂ ರೋಡಲ್ಲಿರೋದು ಸೇಫ್ ಇದೆ, ಅದರಲ್ಲಿ ಏನು ಗ್ಯಾಸ್ ಇಲ್ಲ. ಒಂದು ನದಿನಲ್ಲಿರೋದು ಫುಲ್ಲಿ ಲೋಡೆಡ್ ಇದೆ. ಸೊ ಅವರು ಅಲ್ಲಿ ಎಕ್ಸ್ಪರ್ಟ್ ಟೀಮ್ ಇದ್ದಾರೆ who are handling it, navy support ಮತ್ತು ಕೋಸ್ಟ್ ಗಾರ್ಡ್ ಸಪೋರ್ಟ್ ತಗೊಂಡು ಮಾಡ್ತಾ ಇದ್ದಾರೆ. So what they will do slowly regulated ಆಗಿ ಗ್ಯಾಸನ್ನು ರಿಲೀಸ್ ಮಾಡ್ತಾರೆ without affecting near by areas. ನಾವು ಕೂಡ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನಿಂದ ಅಲ್ಲಿ ಸುತ್ತಮುತ್ತ ಜನ ಎಲ್ಲರೂ ಕೂಡ ಶಿಫ್ಟ್ ಮಾಡಿಸಿದ್ದೀವಿ. ಆ್ಯಂಡ್ ಒಂದು ಮೈಕಲ್ಲಿ ಕೂಡ ಅನೌನ್ಸ್ ಮಾಡ್ತಾ ಇದ್ವಿ, ಯಾರು ಪ್ರಿಕಾಷನರಿ ಮೆಷರ್ ತಗೋಬೇಕು, ಯಾರು ಅಲ್ಲಿ ಬರಬಾರದು, ಮತ್ತು no lighting of candles, lights, ಇಲ್ಲ ಫೋನು ಚಾರ್ಜಿಂಗು, ಗಾಡಿ ಹೋಗೋದು ಯಾವುದು ಆಗಬಾರ್ದು ಅಂತ ಕೂಡ ಅನೌನ್ಸ್ ಮಾಡ್ತಾ ಇದ್ವಿ. ಬರೀ ಅಲ್ಲಿ ಯಾರು ಆಪ್ರೇಷನಲ್ಲಿ ಇದ್ದಾರೋ ಅವ್ರು ಮಾತ್ರ ಅಲ್ಲಿ ಇರಬೇಕು and they have to do the work.
And operation is going on as per their SOP.
ಬೆಳಗ್ಗೆ 9 ಗಂಟೆಗೆ ಆಗದ್ದು ಈ ದೃಶ್ಯ. ನಾವು ಹೋಗ್ಬೇಕಾದ್ರೆ, ಗಾಡಿ ತೊಗೊಂಡು ಹೋಗ್ಬೇಕಾದ್ರೆ 40ರ ಸ್ಪೀಡಲ್ಲಿ ನಮ್ಮ ಗಾಡಿ ಇದೆ. ಆ ಟರ್ನಿಗೆ ಗಾಡಿ ನಾವು ಸ್ಲೋ ಮಾಡ್ದಕ್ಕೆ ಆ ಗುಡ್ಡ ಕುಸಿತ ಇರೋದು ಕಣ್ಣು ಮುಂದೆ ಕಂಡಿದೆ ನಮಗೆ. ಗುಡ್ಡ ಕುಸಿತ ಇದ್ದದ್ದು ನೋಡ್ಕೊಂಡೆ ನಾವು ಗಾಡಿ ರಿವರ್ಸ್ ತೆಗೋ ತನಕನೇ ಗಾಡಿ ಗುಡ್ಡ ಎಲ್ಲ ಬಂದು ನಮ್ಮ ಗಾಡಿಗೆ ಮುಂದೆ ಶೋಕೆಲ್ಲ ಹೊಡೆದದೆ. ಹೊಡೆದಕ್ಕೆ ನಮ್ಮ ಗಾಡಿ ಟರ್ನ್ ಆಗಿ ಈ ಸೈಡ್ ನಿಲ್ತು. ಇಲ್ಲಾಂದ್ರೆ ನಮ್ಮ ಗಾಡಿನೂ ನೀರಿಗೆ ಪಾಲಾಗ್ತಿತ್ತು, ಮಣ್ಣು ಪಾಲಾಗ್ತಿದ್ರು. ನಾವು ಮೂರು ಜನ ಇದ್ರು ಗಾಡಿಯಲ್ಲಿ. ಅದ್ರಲ್ಲಿ ಬದುಕ್ ಬಂದವ್ರು ಅಂದ್ರೆ ನಾವು ಮೂರೇ ಜನ. ಮತ್ತೆ ಟ್ಯಾಂಕರ್ ಗಾಡಿ ಡ್ರೈವರ್, ಬಸ್ ಅಲ್ಲೇ ನಿಂತದೆ, ಚಾ ಕುಡಿಯೋಕೆ ಡ್ರೈವರ್ ಮಂದಿ, ಕಡೆಗೆ ಹೋಟೆಲ್ ಇರೋ ಫ್ಯಾಮಿಲಿ ಜನ, ಅವ್ರು ಒಟ್ಟು ಜನ ಹೋಗಿರು ನೀರು ಪಾಲಾಗಿ ಮಣ್ಣು ಕೆಳಗೆ ಹೋಗಿದ್ದಾರೆ. ಆಮೇಲೆ ನಮಗೊಂದು ಕಾರ್ ಓವರ್ಟೇಕ್ ಮಾಡ್ಕೊಂಡು ಹೋಗಿತ್ತ, ವೈಟ್ ಕಾರ್ ಒಂದು ಓವರ್ಟೇಕ್ ಮಾಡೋದೆ. ಅದು ಮಣ್ಣಿನ ಪಾಸ್ ಆಯ್ತಾ ಏನೋ ಅಲ್ಲೇ ಮಣ್ಣಲ್ಲಿ ಸಿಕ್ಕಂತ ಗೊತ್ತಾಗ್ತಿಲ್ಲ. ಆದ್ರೆ ನನ್ನ ಲೆಕ್ಕದಲ್ಲಿ ಅದು ಮಣ್ಣೊಳಗೆ ಸಿಕ್ಕ ಬಿದ್ದದೆ. ಯಾಕಂದ್ರೆ ನಾವು ಕಾರ್ ಕಾರ್ ಅಂತೀವಿ, ಕಾರ್ ಮೇಲೆ ಮಣ್ಣು ಬಿದ್ದದೆ. ಅದು ಪಾಸ್ ಆಗಿರೋಂಗಿಲ್ಲ ಅದು ನನ್ನ ಲೆಕ್ಕದಲ್ಲಿ. ಅಂದಾಜ ಒಂದು 12ರ ಮೇಲೆ ಇವರು 12-13 ಜನರ ಮೇಲೆ ಇದ್ದಾರೆ ಅಲ್ಲಿದ್ದದ್ದು. ಆ ಸ್ಥಳದಲ್ಲಿ ಇದ್ದವರು ಅಂದ್ರೆ ಒಂದು 13 ಜನರ ಮೇಲೆ ಜನನೇ ಇದ್ದಾರೆ. ಡ್ರೈವರ್ ಮಂದಿನೇ ಒಂದು ಏಳೆಂಟು ಜನ ಡ್ರೈವರ್ ಮಂದಿ ಇರ್ಬೋದು. ಕಂಡಕ್ಟರ್ ಅವರು ಮೀಲಿಕ್ಕೆ ಅಲ್ಲೇ ಸ್ನಾನ ಮಾಡ್ಲಿಕ್ಕೆ, ಚಹಾ ಕುಡಿಲಿಕ್ಕೆ ಅಂತ ನಿಂತದ್ದು ಗಾಡಿ ಡ್ರೈವರ್ ಮತ್ತೆ ಅವ್ರ ಫ್ಯಾಮಿಲಿ ಒಟ್ಟು ಜನ ಸೇರಿ ಒಂದು 15 ಜನರು ಸುಮಾರು ಒಂದು 14ರಿಂದ 15 ಜನ ಹೋಗಿದ್ದಾರೆ. ಸೌಂಡ್ ಗಿವಂಡ್ ಏನಿಲ್ಲ, ಮಣ್ಣು ಕುಸ್ದದೆ ಗೊತ್ತಾಗ್ಲಿಲ್ಲ. ಮಣ್ಣು ಒಂದೇ ಸತಿ ಕುಸ್ದದೆ, ಸೌಂಡ್ ಗಿವಂಡ್ ಏನಿಲ್ಲ, ಒಂದು ಬಂದದೇ ಗೊತ್ತಾಗ್ಲಿಲ್ಲ. ಮಣ್ಣು ಕುಸ್ತಿದೆ, ಹಿಂಗೆ ಕುಸಿತಿದೆ ಅನ್ಕೊಂಡು ಯಾರಿಗೂ ಕನ್ಫರ್ಮ್ ಇಲ್ಲ. ಇಷ್ಟೇ ಲೆವೆಲ್ ಇದ್ದದ್ದು ಮಣ್ಣು ಒಂದೇ ಸತಿ ಪೂರ ಬುಡನೇ ಬಿದ್ದದೆ. ಬಿದ್ದದ್ದೇ ಪೂರ ಅರ್ಧ ತನಕ ಹೋಯ್ತು. ಅರ್ಧ ತನಕ ಹೋದದ್ದೇ ನೀರೇನಾಯ್ತು, ನೀರಿನ ಪ್ರೆಷರ್ ಆ ಬದಿಗೆ ಹೋಯ್ತು. ಅಲ್ಲಿ ಎರಡು ಮನೆ ತೊಳ್ಕೊಂಡು ಹೋಯ್ತು. ಅವ್ರ ಮನೇಲಿ ಎಷ್ಟು ಜನ ಇದ್ರು ಗೊತ್ತಿಲ್ಲ. ಅದ್ರ ನಂತರ ಆ ಬದಿಗೆ ಹೋಗಿ ನೀರು ಹೊಡೆದೆ, ಮತ್ತೆ ಈ ಬದಿಗೆ ನೀರು ಹೊಡಿತು. ನಮ್ಮ ಗಾಡಿ ಅರ್ಧ ತುಂಬ ಹೋಗೋದೆ ನೀರು. ಅದ್ರಲ್ಲಿ ಮತ್ತೆ ನಾವು ಗಾಡಿ ಬಸ್ ಗಿಸ್ ಎಲ್ಲ ಇತ್ತು, ಸಿಕ್ಕ ಬಿದ್ದಿತ್ತು, ಅದೆಲ್ಲ ತಪ್ಸ್ಕೊಂಡು ಈ ಬದಿ ಕಳ್ಸ್ಕೊ ಕೊಟ್ಟಿದ್ದೇನೆ. ಕಡೆಗೆ ಒಂದು ಮೂರು ಜನ ನಾವು ಅಲ್ಲಿಂದ ಮಣ್ಣೊಳಗಿಂದ ಪಾಸ್ ಆಗಿ ಬಂದದ. ಒಬ್ಬರದು ಚೀರಾಟ ಕೂಗಾಟ ಯಾರ್ದು ಕೇಳಲಿಲ್ಲ. ಇಲ್ಲಾದ್ರೂ ಒಂದು ಡ್ರೈವರ್ದಾದ್ರು ಕಾಪಾಡಿ ಅನ್ಕೊಂಡಾದ್ರೂ ಕೇಳಿಸ್ಬೋದಾಗಿತ್ತು. ಏನು ಕೇಳಿಸ್ಲಿಲ್ಲ, ಸೈಲೆಂಟ್ ಹೋಗೋದೆ ನೀರು. ನೀರಿಗೆ ಆಗಿ ಹೋಗೋರು ಪೂರ ಅರ್ಧಕ್ಕೆ ತನಕ ಹೋಗೋದೆ. ಒಂದು ನೀರಿನ ಸಮುದ್ರದ ಒಳಗಿದ್ದಾರೆ ಅವರು, ಗಾಡಿ ಅವರ ಅರ್ಧ ಬಾಡಿ ಸಮುದ್ರದ ಒಳಗಿದ್ದಾರೆ, ಅರ್ಧ ತಿಳ್ಕೊಂಡು ಹೋಗಿರ್ಬೋದು ಅಷ್ಟೇ ನನ್ನ ಲೆಕ್ಕ.
ನೀವು ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ರಿ? ಏನ್ ತುಂಬಾ ಮಳೆ ಆಯ್ತಾ ಏನು ಅವಾಗ?
ಮಳೆ ಮೀಡಿಯಂ ಸೈಜ್, ಬಾರೀಕ್ ಮಳೆ ಹೊಡಿತಿತ್ತು, ಅಷ್ಟು ಸ್ಪೀಡ್ ಇಲ್ಲಾಗಿತ್ತು ಮಳೆ. ಕಡೆಗೆ ಭಾಳ ಬಂತು ಮಳೆ. ನಾವು ಅಂಕೋಲಾದಿಂದ ಕುಮಟಾ ಹೋಗೋನು ನಾನು ಕೆಲಸಕ್ಕೆ. ಆ ಗಾಡಿ ಮೇಲೆ ನನ್ನ ಹತ್ರ ಹಣ ಇಲ್ಲ ಅಂದ್ಕೊಂಡು ನಾ ಆ ಗಾಡಿಗೆ ಡ್ರಾಪ್ ಕೇಳ್ಕೊಂಡು ನಾವು ಹೋಗೋಣ. ಕುಮಟಾ ಇಳಿಯೋನಾಗಿದೆ. ಆ ಗಾಡಿಗೆ ಡ್ರಾಪ್ ಕೇಳಿದೆ ನಾನು. ಅವನು ನಿಲ್ಸ್ಕೊಂಡು ನಂಗೆ ಕರ್ಕೊ ಬರ್ತಾ ಇರ್ಬೇಕಾದ್ರೆ ನಾ ಮಾತಾಡ್ತಾ ಹೋಗ್ಬೇಕಾದ್ರೆ ಈ ದೃಷ್ಟ ಆಗೋದು. ಅಚಾನಕ್ ಬಿದ್ದದೆ, ಯಾರ್ದು ಸೌಂಡ್ ಇಲ್ಲ, ಒಂದು ಗುಡ್ಡದ ಸೌಂಡ್ ಇಲ್ಲ, ಒಂದು ಕಲ್ಲು.
ಡ್ರೈವರ್ ಮನೆಯಲ್ಲಿ 14 ಲಕ್ಷದ ಚಿನ್ನ ಕಳ್ಳತನ. ಕಾರವಾರ ನಗರದ ಸುಂಕೇರಿಯ ದೊಡ್ಡ ಮಸೀದಿ ಬಳಿ ವಾಸವಾಗಿರುವ ಚಾಲಕ ಅಹ್ಮದ್ ಮನೆಯಲ್ಲಿ ಕಳ್ಳತನವಾಗಿದೆ. ಜುಲೈ 14ರ ರಾತ್ರಿ ಮನೆಯವರೆಲ್ಲರೂ ಹೊರಗಡೆ ಹೋಗಿದ್ದು, 15ರ ರಾತ್ರಿ 10 ಗಂಟೆಗೆ ಮನೆಗೆ ಬಂದಾಗ ಕಳ್ಳತನ ನಡೆದಿರುವುದು ಗೊತ್ತಾಗಿದೆ. ಮನೆಯಲ್ಲಿದ್ದ 14 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನವನ್ನು ಕಳ್ಳರು ದೋಚಿದ್ದಾರೆ. ಮನೆಯ ಬೀಗ ಮುರಿದು ಒಳನುಗ್ಗಿದ ಕಳ್ಳರು 279 ಗ್ರಾಂ ತೂಕದ ಬಂಗಾರದ ಒಡವೆಗಳನ್ನು ಕದ್ದಿದ್ದಾರೆ.
ಮನೆಯಿಡೀ ಹುಡುಕಾಟ ನಡೆಸಿದರೂ ಕಳ್ಳರ ಬಗ್ಗೆ ಅಹ್ಮದ್ ಅವರಿಗೆ ಯಾವುದೇ ಕುರುಹು ಸಿಕ್ಕಿಲ್ಲ. ಅಕ್ಕಪಕ್ಕದ ಮನೆಯವರಿಗೆ ಸಹ ಕಳ್ಳತನ ನಡೆದಿರುವುದು ಗೊತ್ತಾಗಿಲ್ಲ. ಇದೀಗ ಅಹ್ಮದ್ ಚಿನ್ನ ಹುಡುಕಿಕೊಡುವಂತೆ ಪೊಲೀಸರಿಗೆ ದೂರು ನೀಡಿದ್ದಾರೆ.
जाके दूसरे दिन हम लोग रात को 10 बजे ऐसा घर पे पहुंचे तो हमारा घर का ताला गायब था। ताला तोड़ के अंदर कोई जाके हमारा बीरू कपाट का वो लॉक तोड़ के कपाट के अंदर का गोल्ड सब लेके चले गए थे। कम से कम एक 15-20 तोला गोल्ड है, 20 तोला का ऊपर ही है। एक 15 से 16-17 लाख का एक गोल्ड था हमारा, वो सब चुरा के लेके गए थे। बाद में पैसा एक 4-5 हज़ार कैश था, पैसा ज़्यादा नहीं था, लेकिन गोल्ड बहुत गया। मेरी माँ का, मेरे बहन का और मेरा वाइफ का, सबका गोल्ड लेके चले गए थे। और लेके पीछे के दरवाजे से वो लोग बाहर चले गए। हम लोग आके देखा तो घर का ताला भी नहीं है, पीछे का दरवाज़ा ओपन है और हमारा घर का वो कपाट पूरा ओपन पड़ा हुआ है, उसके अंदर का गोल्ड पूरा गायब था। और देख के हम लोग को एकदम शॉक हुआ। बाद में हम लोग पुलिस कंप्लेंट किए, तुरंत पुलिस वाले आके इन्वेस्टिगेशन करे रात में। दूसरे दिन सुबह में आके वो फिंगरप्रिंट वगैरह सब लेके गए थे और उनका इन्वेस्टिगेशन काम चल रहा है और हमको बुला रहे हैं, जा रहे हैं। और इधर एक सीसीटीवी कैमरा भी है मस्जिद में, उसका फुटेज भी लेके जाके दिया हूँ मैं। अभी तक कुछ मालूम नहीं है, कुछ बताएंगे बोल के बोले थे हमको। एफआईआर भी किया है।
IRB ಮತ್ತು ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳ ವಿರುದ್ಧ ಪ್ರಕರಣ ದಾಖಲಿಸುವಂತೆ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ ಸೂಚನೆ. ಅಂಕೋಲಾ ತಾಲೂಕಿನ ಶಿರೂರು ಸಮೇತ ಗುಡ್ಡ ಕುಸಿದು ಜೀವಹಾನಿ ಆಗಿರುವ ಕುರಿತಂತೆ IRB ಮತ್ತು ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳ ವಿರುದ್ಧ ಕೂಡಲೇ ಪ್ರಕರಣ ದಾಖಲಿಸುವಂತೆ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಿದರು. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಡೆದ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಅಂಕೋಲಾ ತಾಲೂಕಿನ ಶಿರೂರಿನಲ್ಲಿ ಗುಡ್ಡ ಕುಸಿದು ಜೀವಹಾನಿ ಆಗಿರುವ ಬಗ್ಗೆ ತೀವ್ರ ಸಂತಾಪ ವ್ಯಕ್ತಪಡಿಸಿದ ಉಸ್ತುವಾರಿ ಸಚಿವರು, ಈ ಘಟನೆಗೆ ಅವೈಜ್ಞಾನಿಕ ರಸ್ತೆ ಕಾಮಗಾರಿಯೇ ಪ್ರಮುಖ ಕಾರಣವಾಗಿದ್ದು, ಮೃತರ ಸಾವಿಗೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಮತ್ತು IRB ಕಂಪನಿಯ ಅಧಿಕಾರಿಗಳ ವಿರುದ್ಧ ಪೊಲೀಸ್ ಪ್ರಕರಣ ಮತ್ತು ಗುಡ್ಡ ಕುಸಿತಕ್ಕೆ ಕಾರಣವಾದ ಕಾರಣ ಅರಣ್ಯ ಇಲಾಖೆಯ ಕಾಯ್ದೆಯಡಿ ಎಫ್ಐಆರ್ ದಾಖಲಿಸುವಂತೆ ಸೂಚನೆ ನೀಡಿದರು. ಜಿಲ್ಲೆಯಲ್ಲಿ ನಡೆಯುತ್ತಿರುವ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಯಿಂದ ಸಾವಿರಾರು ಮಂದಿ ಅಪಘಾತಗಳಿಂದ ಮೃತಪಟ್ಟಿದ್ದು, ಇದಕ್ಕೆಲ್ಲ ಅಧಿಕಾರಿಗಳ ಬೇಜವಾಬ್ದಾರಿಯೇ ಕಾರಣವಾಗಿದೆ ಎಂದರು. ರಸ್ತೆ ಕಾಮಗಾರಿಯನ್ನು ಯಾವಾಗ ಮುಕ್ತಾಯಗೊಳಿಸುತ್ತೀರಿ ಎಂಬ ಪ್ರಶ್ನೆಗೆ IRB ಅಧಿಕಾರಿಗಳು ಸೂಕ್ತ ಉತ್ತರ ನೀಡಲಿಲ್ಲ. ಇದರಿಂದ ತೀವ್ರ ಅಸಮಾಧಾನಗೊಂಡ ಸಚಿವರು ಸ್ಪಷ್ಟ ಉತ್ತರ ನೀಡುವವರೆಗೆ ಜಿಲ್ಲಾಡಳಿತದಿಂದ ಯಾವುದೇ ಸಹಕಾರ ನೀಡದಂತೆ ಸೂಚಿಸಿದರು.
ಮಳೆ ಸಂದರ್ಭದಲ್ಲಿ ಜಿಲ್ಲೆಯಲ್ಲಿ ಕಾಳಜಿ ಕೇಂದ್ರ ತೆರೆಯಲು ವಿಳಂಬ ಮಾಡಬೇಡಿ. ಕಾಳಜಿ ಕೇಂದ್ರದಲ್ಲಿ ಯಾವುದೇ ಕೊರತೆಯಾಗದಂತೆ ಎಲ್ಲ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವಂತೆ ಸೂಚನೆ ನೀಡಿದರು. ಮಳೆಯಿಂದಾಗಿ ಹಾನಿಯಾದ ಮನೆಗಳಿಗೆ ಮಾನವೀಯ ನೆಲೆಯಲ್ಲಿ ಗರಿಷ್ಠ ಪರಿಹಾರ ಮಂಜೂರು ಮಾಡುವಂತೆ ತಿಳಿಸಿದ ಸಚಿವರು, ಎಲ್ಲ ತಾಲೂಕುಗಳಿಗೆ ಕಾಳಜಿ ಕೇಂದ್ರ ತೆರೆಯಲು ಅನುದಾನದ ಕೊರತೆಯಾಗದಂತೆ ಎಚ್ಚರ ವಹಿಸಬೇಕು ಎಂದರು. ಅಣಶಿಯಲ್ಲಿ ಸುರಕ್ಷಿತ ಸಂಚಾರಕ್ಕಾಗಿ ರಸ್ತೆ ಅಗಲೀಕರಣ ಕೈಗೊಳ್ಳಲು ಲೋಕೋಪಯೋಗಿ ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳು ಯೋಜನೆ ರೂಪಿಸಿ ಜಾರಿಗೊಳಿಸುವಂತೆ ಶಾಸಕ ಸತೀಶ್ ಸೈಲ್ ಸೂಚನೆ ನೀಡಿದರು. ಸಭೆಯಲ್ಲಿ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಈಶ್ವರ್ ಕುಮಾರ್ ಕಾಂದು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ್ ಹಾಗೂ ರಾಷ್ಟ್ರೀಯ ಹೆದ್ದಾರಿ, ಅರಣ್ಯ ಇಲಾಖೆ ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳು ಉಪಸ್ಥಿತರಿದ್ದರು.